ಕನ್ನಡ ದ್ರೋಹಿ ಮಾಲ್ ಆಫ್ ಏಷ್ಯಾ ಬಂದ್ ಆಗಿದೆ. ನನ್ನ ದುಡ್ಡು ನನ್ನ ಮಾಲ್, ಕನ್ನಡ ಬೋರ್ಡ್ ಯಾಕೆ ಹಾಕ್ಲಿ? ಧಿಮಾಕು ತೋರಿಸಿದ ಮಾಲ್ ಮಾಲೀಕನಿಗೆ ಪೊಲೀಸರು ಈಗ ಬಿಸಿ ಮುಟ್ಟಿಸಿದ್ದಾರೆ. ಕನ್ನಡ ದ್ರೋಹಿ ಮಾಲ್ ಆಫ್ ಏಷ್ಯಾ ಈಗ ಬಂದ್ ಆಗಿದೆ. ನನ್ನ ದುಡ್ಡು ನನ್ನ ಮಾಲು, ಯಾಕೆ ನಾನು ಕನ್ನಡ ಬೋರ್ಡ್ ಹಾಕಬೇಕು ಅಂತ ಹೇಳಿ ಧಿಮಾಕು ತೋರಿಸಿದ್ರು ಮಾಲ್ ಆಫ್ ಏಷ್ಯಾ ಮಾಲೀಕರು. ಈಗ ಸರಿಯಾಗಿ ಬಿಸಿ ಮುಟ್ಟಿಸಿದ್ದಾರೆ ಪೊಲೀಸರು. ಓಪನ್ ಆದಂತ ಎರಡೇ ತಿಂಗಳಿಗೆ ಮಾಲ್ ಆಫ್ ಏಷ್ಯಾ ಈಗ ಬಂದ್ ಆಗಿದೆ. ಆರಂಭದಿಂದಲೂ ಕೂಡ ಈ ಮಾಲ್ ಏನಿದೆ ಇದು ಸಿಕ್ಕಾಪಟ್ಟೆ ವಿವಾದದಲ್ಲಿ ಸಿಲುಕಾಕೊಂಡಿತ್ತು. ಹದಿನೈದು ದಿನ ಮಾಲ್ಗೆ ಈಗ ಬೀಗ ಜಡಿಯಲಾಗಿದೆ. ವ್ಯಾಪಾರವಿಲ್ಲದೆ ಕಂಗಾಲಾಗಿದ್ದಾರೆ. ಹದಿನೈದು ದಿನ ಮಾಲ್ ಅನ್ನ ಕ್ಲೋಸ್ ಮಾಡಿ ಆ, ಪೊಲೀಸರು ಈಗ ಕ್ಲೋಸ್ ಮಾಡಿರೋದ್ರಿಂದ ಕೋಟಿ ಕೋಟಿ ರೂಪಾಯಿ ನಷ್ಟ ಉಂಟಾಗುತ್ತೆ. ಕರವೇ ವಿರುದ್ಧ ಕೇಸ್ ಮೇಲೆ ಕೇಸ್ ಹಾಕಿದ್ರು ಮಾಲೀಕರು. ಮಾಲ್ ಆಫ್ ಏಷ್ಯಾದ ಕನ್ನಡ ವಿರೋಧಿ ಧೋರಣೆಯನ್ನ ಕರವೇ ಖಂಡಿಸಿತ್ತು. ಮಾಲೀಕನ ಧಿಮಾಕಿಗೆ ಪೊಲೀಸರು ಈಗ ಕಠಿಣ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಆ ಮಾಲ್ ಬಳಿ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಹಾಗೆ ಒನ್ ಫೋರ್ಟಿ ಫೋರ್ ಎ ಹೊರಡಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರು ಆದೇಶವನ್ನ ಹೊರಡಿಸಿದ್ದು, ಕೋಡಿಗೆಹಳ್ಳಿ ಪೊಲೀಸರ ವರದಿಯನ್ನ ಆಧರಿಸಿ ಕಮಿಷನರ್ ಈ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಡಿಸೆಂಬರ್ ಮೂವತ್ತೊಂದರಿಂದ ಜನವರಿ ಹದಿನೈದರವರೆಗೆ ಮಾಲು ಸಂಪೂರ್ಣವಾಗಿ ಬಂದ್ ಆಗ್ತಾ ಇದೆ. ಪೊಲೀಸರ ಕಾರಣ ಏನು, ಯಾವ ಕಾರಣಕ್ಕೋಸ್ಕರ ಮಾಲ್ ಆಫ್ ಏಷ್ಯಾವನ್ನ ಬಂದ್ ಮಾಡಿಸಿದ್ದಾರೆ? ನೋಡಿ, ಮಾಲ್ನಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಮಾಲ್ನ ಸುತ್ತಮುತ್ತ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಅನ್ನುವ ಸಾಕಷ್ಟು ದೂರುಗಳು ಕಳೆದ ಕೆಲ ದಿನಗಳಿಂದನೂ ಕೂಡ ಕೇಳಿಬರ್ತಾ ಇತ್ತು. ಏರ್ಪೋರ್ಟು, ಆಸ್ಪತ್ರೆ, ಆಫೀಸ್ಗಳಿಗೆ ಹೋಗೋರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಅದರ ಜೊತೆಗೆ ಹೊಸ ವರ್ಷಾಚರಣೆ, ಮತ್ತೊಂದು ಕಡೆ ಸಂಕ್ರಾಂತಿಗೆ ಯಾವುದೇ ರೀತಿಯ ಸಮಸ್ಯೆಗಳಾಗಬಾರದು, ಹಾಗಾಗಿ ಈ ನಿಟ್ಟಿನಲ್ಲೇ ಪೊಲೀಸರು ಈ ರೀತಿಯ ಕ್ರಮ ತೆಗೆದುಕೊಂಡಿರೋದು. ಡಿಸೆಂಬರ್ ಮೂವತ್ತೊಂದರಿಂದ ಅಂದ್ರೆ ಇವತ್ತಿನಿಂದ ಜನವರಿ ಹದಿನೈದನೇ ತಾರೀಕಿನವರೆಗೂ ಕೂಡ ಮಾಲ್ ಆಫ್ ಏಷ್ಯಾ ಬಂದ್ ಆಗ್ತಾ ಇದೆ. ಕಮಿಷನರ್ ದಯಾನಂದ್ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಮಾಲ್ ಆಫ್ ಏಷ್ಯಾ ಬಳಿ ಈಗ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಅನ್ನ ಕೂಡ ಜಾರಿ ಮಾಡಲಾಗಿದೆ.
ನೋಡಿ, ಮೊನ್ನೆ ದೊಡ್ಡ ಮಟ್ಟದಲ್ಲಿ ಕರವೇ ಹೋರಾಟಗಾರರು, ಕಾರ್ಯಕರ್ತರುಗಳು ಹೋರಾಟವನ್ನ ಮಾಡಿದ್ರು. ಅದಾದ್ಮೇಲೆ ಈ ಮಾಲ್ ಆಫ್ ಏಷ್ಯಾ ಮಾಲೀಕರು ಬೇಕಾಬಿಟ್ಟಿ ದಿಮಾಕಿನ ವರ್ತನೆಯನ್ನ ತೋರಿದ್ರು. ಅಂದ್ರೆ ನನ್ನ ದುಡ್ಡು, ಆ ನಂದು ಮಾಲು, ನಾನ್ಯಾಕೆ ಕನ್ನಡ ಬೋರ್ಡ್ ಹಾಕಬೇಕು ಅಂತ ಹೇಳಿ ಬಹಳ ದೊಡ್ಡ ಮಟ್ಟದಲ್ಲಿ ದಿಮಾಕನ್ನ ತೋರಿಸಿದ್ರು. ಅದರ ಜೊತೆಗೆ ಕರವೇಯ ವಿರುದ್ಧ, ಕರವೇ ಕಾರ್ಯಕರ್ತರುಗಳ ವಿರುದ್ಧ ಕೇಸ್ ಮೇಲೆ ಕೇಸನ್ನ ಆ, ಹಾಕಿದ್ರು. ಆ, ಈಗ ಪೊಲೀಸರು ಈಗ ಮಾಲ್ ಆಫ್ ಏಷ್ಯಾವನ್ನ ಹದಿನೈದು ದಿನಗಳ ಕಾಲ ಬಂದ್ ಮಾಡಿಸಲಾಗಿದೆ. ಕಮಿಷನರ್ ಬಿ ದಯಾನಂದ್ ಅವರು ಸಂಬಂಧಪಟ್ಟಂತ ವರದಿಯನ್ನ ತರಿಸ್ಕೊಂಡು ಈಗ ಸಂಪೂರ್ಣವಾಗಿ ಹದಿನೈದು ದಿನಗಳ ಕಾಲ ಕ್ಲೋಸ್ ಮಾಡಲಾಗಿದೆ. ಅದರ ಜೊತೆಗೆ ಮಾಲ್ನ ಬಳಿ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಹಾಗೆ ಒನ್ ಫೋರ್ಟಿ ಫೋರ್ ಟೂ ಹೊರಡಿಸಿ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ನೋಡಿ, ಡಿಸೆಂಬರ್ ಮೂವತ್ತೊಂದರಿಂದ ಅಂದ್ರೆ ಇವತ್ತಿನಿಂದ ಜನವರಿ ಹದಿನೈದನೇ ತಾರೀಕಿನವರೆಗೂ ಕೂಡ ಮಾಲ್ ಆಫ್ ಏಷ್ಯಾ ಬಂದ್ ಆಗ್ತಾ ಇದೆ. ಒಂದ್ ಕಡೆ ಮಾಲೀಕನ ದಿಮಾಕಿಗೆ ಪೊಲೀಸರು ತಕ್ಕ ಉತ್ತರವನ್ನೇ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು. ಆ, ಯಾಕಂದ್ರೆ ಒಂದ್ ಕಡೆ ಹೊಸ ವರ್ಷಾಚರಣೆ, ಅದರ ಜೊತೆಗೆ ಬಹಳಷ್ಟು ದೂರುಗಳು ಕೂಡ ಕೇಳಿ ಬರ್ತಾ ಇತ್ತು. ಈ ಮಾಲ್ನಿಂದ ಬೇಕಾಬಿಟ್ಟಿಯಾಗಿ ಆ, ಒಂದ್ ಕಡೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂತ ಹೇಳಿ ಇದೆಲ್ಲವನ್ನ ಪರಿಗಣಿಸಿ ಈ ರೀತಿಯ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ.